ದಿಬ್ಬೂರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ಸಾಮಾನ್ಯ ಸಭೆಯು ಸಂಘದ ಅಧ್ಯಕ್ಷರಾದ ಡಿ ಪಿ ನಾಗರಾಜ್ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿತ್ತು. ದಿಬ್ಬೂರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವ್ಯಾಪಾರ ಲಾಭ ಐದು ಲಕ್ಷ ಎಂಬತ್ತಾರು ಸಾವಿರ ಆಗಿದೆ. ಶೇಕಡಾವಾರು ಲಾಭಾಂಶ ಹನ್ನೊಂದು ಪಾಯಿಂಟ್ ಐದು ಪರ್ಸೆಂಟ್ ಆಗಿದೆ. ಮುಂದಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿಗಳ ಬಜೆಟ್ ಮಂಡಿಸಿ ಅನುಮೋದನೆ ಪಡೆದರು. ಇದೇ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸಂಘಕ್ಕೆ ಅತಿ ಹೆಚ್ಚು ಹಾಲು ನೀಡಿದ ಉತ್ಪಾದಕರಿಗೆ ಬಹುಮಾನ ವಿತರಿಸಿದರು. ಸಂಘದ ಎಲ್ಲ ಸದಸ್ಯರಿಗೆ ಪ್ರತಿ ವರ್ಷದಂತೆ ಈ ವಾರ್ಷಿಕ ಸಭೆಯಲ್ಲಿ ಪ್ರೋತ್ಸಾಹವಾಗಿ ಸ್ಟೀಲ್ ಪಾತ್ರೆ ಹಾಗೂ ಸಿಹಿ ನೀಡಿದರು. ಈ ಸಂದರ್ಭದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಉಪ ವ್ಯವಸ್ಥಾಪಕ ಡಾಕ್ಟರ್ ರವಿಕಿರಣ್, ವಿಸ್ತರಣಾಧಿಕಾರಿ ಶಶಿಕುಮಾರ್, ಗ್ರಾಮದ ಹಿರಿಯ ಮುಖಂಡರಾದ C G Ramakrishnarao, Chikkappaiyah, D N Shivanna, ಸಂಘದ ಉಪಾಧ್ಯಕ್ಷ ರಘುರಾಮರೆಡ್ಡಿ, ನಿರ್ದೇಶಕರಾದ D V Srirangappa, Nagappa, Subbanna, D N Ramesh, Narayanaswamy, Venkataramanappa, ಕಾರ್ಯದರ್ಶಿ ಡಿ ವಿ ರಾಮಕೃಷ್ಣ, ಹಾಲು ಪರೀಕ್ಷಕಿ ಸಾವಿತ್ರಮ್ಮ, ಸಹಾಯಕಿ ನಾರಾಯಣಮ್ಮ ಸೇರಿದಂತೆ ಸಂಘದ ನಿರ್ದೇಶಕರು ಹಾಗೂ ಅನೇಕ ಸದಸ್ಯರು ಇದ್ದರು.
ತಮ್ಮೆಲ್ಲರ ಒಂದು ಪ್ರೀತಿಯಿಂದ ನಾನು ಇದುವರೆಗೂ ಸುಮಾರು ಇಪ್ಪತ್ತಾರು ವರ್ಷಗಳ ಕಾಲ ನಾನು ಅಧ್ಯಕ್ಷನಾಗಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ. ಆ ಮಧ್ಯದಲ್ಲಿ ಒಂದು ವಿಚಾರ, ಒಂದು ಮೂರು ವರ್ಷ ನಾವು ಈ ಒಂದು ಬೇರೆ ಅವರು ಅಪೇಕ್ಷೆ ಪಟ್ಟರು, ಹಾಗೆ ನೀವು ನೋಡಿ ಅಂತ ಹೇಳ್ಬಿಟ್ಟು ನಾವು ಮೂರು ವರ್ಷ ಒಂದು ಅವಧಿ ನಮಗೆ ಒಂದು ಆ ಸಂದರ್ಭ ಬಿಟ್ಟುಕೊಡೋ ಒಂದು ಸಂದರ್ಭ ಬಂತು. ಆ ಒಂದು ಅವಧಿ ಬಿಟ್ಟರೆ ಇಪ್ಪತ್ತಾರು ವರ್ಷ ನಾವು ಈ ಒಂದು ಸಂಘ ತೊಂಬತ್ತೆಂಟರಿಂದ ಇದುವರೆಗೂ ಸಹ ನಾವು ಇಪ್ಪತ್ತಾರು ವರ್ಷ ನಾನು ಅಧ್ಯಕ್ಷನಾಗಿ ಆಡಳಿತ ನಿರ್ವಹಿಸಿದ್ವಿ. ಅದರಲ್ಲಿ ನಾನಾ ರೀತಿ ಆಡಳಿತ ಮಂಡಳಿಗೂ ಸಹ ನಾನು ನೋಡಿದ್ದೀನಿ. ಆದರೆ ನಾವು ಒಂದು ವಿಚಾರ ಹೇಳಬೇಕಂದ್ರೆ ಈಗ ಈ ಈ ಒಂದು ಪ್ರಸ್ತುತ ಇರುವ ಆಡಳಿತ ಮಂಡಳಿ ಬಹಳ ನಮಗೆ ಒಂದು ತೃಪ್ತಿದಾಯಕವಾಗಿದೆ. ಹಿಂದೆನೂ ನಡ್ಕೊಂಡೋಗಿದ್ವಿ ಅಂದರೆ ಅಧ್ಯಕ್ಷನಾಗಿ ನಾವು ಹೆಂಗೆ ಕಾರ್ಯನಿರ್ವಹಿಸೋ ಆ ಆ ರೀತಿಯಲ್ಲಿ ಅವರು ನಡ್ಕೊಳ್ತಾ ಇದ್ರು. ಒಂದು ವಿಚಾರಪ್ಪ ಅಂದರೆ ಈಗ ಈ ಒಂದು ವಿಚಾರದಲ್ಲಿ, ಈ ಸಂಘದ ಒಂದು ವಿಚಾರದಲ್ಲಿ ನಾವು ಪ್ರಪ್ರಥಮ ಬಾರಿಗೆ ಅಧಿಕಾರ ಸ್ವೀಕರಿಸಿದಾಗ ತಮಗೆಲ್ಲ ತಿಳಿದಿರ್ಬೋದು, ಇದೊಂದು ಹಳೆ ಈ ಬಿಲ್ಡಿಂಗ್ ಕಟ್ಟಿದ್ವಲ್ಲ, ಒಂದು ಹಳೆ ಒಂದು ಬಿಲ್ಡಿಂಗ್ ಇತ್ತು. ಅದು ಅದು ಶಿಥಿಲಾವಸ್ಥೆಯಲ್ಲಿತ್ತು. ನಾವು ಬರ್ತಾ ಬರ್ತಾ ನಾವಾಗ ಯೋಚನೆ ಮಾಡಿ ಆ ಒಂದು ಬಿಲ್ಡಿಂಗ್ನೇ ನಾವು ಕಟ್ಟಬೇಕಂತ ಯೋಚನೆ ಮಾಡಿದ್ವಿ. ಅದೇ ರೀತಿ ಅದು ಆ ಜಾಗದಲ್ಲಿ ಆಗಲ್ಲ, ನಮ್ಗೆ ಆಗಲೇ ಒಂದು ಈ ಸಂಘಕ್ಕೆ ಏನಾದರೂ ಒಂದು ಲಾಭದಾಯಕ ಒಂದು ಒಂದು ಸೋರ್ಸ್ ಅಂದರೆ ಒಂದು ಏನಾದರೂ ಕೊಡಬೇಕು, ಒಂದು ಕೊಡುಗೆ ಉತ್ಪಾದನೆ ಇರುವಂಥ ಹಣ ಆರ್ಥಿಕವಾಗಿ ಬಲ ಪ್ರಬಲವಾಗಬೇಕು ಅಂತ ಯೋಚನೆ ಇಟ್ಕೊಂಡು ಅದನ್ನು ಬಿಟ್ಟು ನಾವು ನನ್ನ ಒಂದು ಅವಧಿಯಲ್ಲೇ ಅಲ್ಲಿ ಆರು ಗುಂಟೆ ನಾವು ತೊಂಬತ್ತು ಬರೀ ತೊಂಬತ್ತು ಸಾವಿರ ರೂಪಾಯಿ ತೊಂಬತ್ತು ಸಾವಿರ ರೂಪಾಯಿಗೆ ಒಂದು ಆರು ಗುಂಟೆ ಜಮೀನು ಖರೀದಿ ಮಾಡಿದ್ವಿ.
ಆವಾಗ ಅದು ತೊಂಬತ್ತು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ ಒಂದು ಕುಂಟೆ ಅಂತ ಕಂಡಿದ್ವಿ. ಅದರ ವ್ಯಾಲ್ಯೂ ಈಗ ತಮಗೆಲ್ಲ ಗೊತ್ತಿದೆ. ಏನು ಆರು ಕುಂಟೆ ಜಮೀನು ಇವತ್ತು ಎಷ್ಟು ಅನ್ನೋದು ತಮ್ಗೆ ಗೊತ್ತಿದೆ. ಅದು ಹೆಚ್ಚು ಕಮ್ಮಿ ಈಗ ಹದಿನೈದು ಸಾವಿರ ರೂಪಾಯಿ ಒಂದು ಗುಂಟೆ ಹೋಗುತ್ತೆ. ಹದಿನೈದು ಸಾವಿರ ರೂಪಾಯಿ ಹಾಂ ಹದಿನೈದು ಲಕ್ಷ ಹದಿನೈದು ಲಕ್ಷ ರೂಪಾಯಿ ಈಗ ಒಂದು ಗುಂಟೆ ಕನಿಷ್ಠ ಅಂದ್ರೆ ಹದಿನೈದು ಲಕ್ಷ ರೂಪಾಯಿ ಆಗುತ್ತೆ. ಹಾಂ, ಅಂಥದ್ದು ನಾವು ನಮ್ಮ ಅವಧಿಯಲ್ಲಿ ಮಾಡಿದ್ದೀವಿ. ಅದ್ರ ಜೊತೆಗೆ ನಾವು ಯೋಚನೆ ಮಾಡಿದ್ವಿ, ಈಗ ನಮ್ಗೆ ಹಾಲು ಇಲ್ಲಿ ಲೋಕಲ್ ಸ್ಥಳೀಯವಾಗಿ ಹಾಲು ಮಾರಾಟದಿಂದ ನಮಗೆ ಸಂಘಕ್ಕೆ ಬಹಳ ಲಾಭದಾಯಕವಾಗಿದೆ. ಅದ್ರ ಜೊತೆಗೆ ಏನಾದರೂ ಇನ್ನೊಂದು ಒಂದು ಉಪಯೋಗ ಆಗಬೇಕು, ನಮಗೆ ಆರ್ಥಿಕವಾಗಿ ಸಂಘ ಇನ್ನೂ ದೃಢ ಸದೃಢವಾಗಬೇಕು ಅನ್ನೋದು ಯೋಚನೆ ಮಾಡಿಕೊಂಡು ನಮ್ಮ ಒಂದು ಅವಧಿಯಲ್ಲಿನೇ ಪಕ್ಕದಲ್ಲಿ ನಾವು ಒಂದು ಹತ್ತು ವಾಣಿಜ್ಯ ಮಳಿಗೆಗಳನ್ನು ಸಹ ಕಟ್ಟಿದ್ವಿ ಸರ್. ಅದರಿಂದ ಈಗ ನಮ್ಗೆ ಹೆಚ್ಚು ಕಮ್ಮಿ ಒಂದು ಲಕ್ಷ ಆರು ಹತ್ತು ಸಾವಿರ ರೂಪಾಯಿ ಪರ ಒಂದು ವರ್ಷಕ್ಕೆ ಅದು ಆದಾಯ ಬರ್ತಾ ಇದೆ. ನಾವು ಅಲ್ಲಿ ಕಟ್ಟಡ ಕಟ್ಟಬೇಕು ಅನ್ನೋ ಯೋಚನೆ ನಮಗಿತ್ತು, ಕಟ್ಟಡ ಮಾಡ್ಬೋದಾಗಿತ್ತು, ಎಲ್ಲ ಹೇಳ್ತಿದ್ರೆ ಕಟ್ಟಡ ಮಾಡ್ಬೋದಾಗಿತ್ತು. ಆದರೆ ನಮ್ಮ ಯೋಚನೆ ಏನಿತ್ತು, ನಮ್ಮ ಒಂದು ದೂರದ ವಿಷನ್ ಏನಿತ್ತಂದ್ರೆ ಸಂಘಕ್ಕೆ ಏನೋ ಒಂದು ಆದಾಯ ಬರ್ತಾ ಇರಲಿ, ಸಂಘ ಸದೃಢವಾಗಿರ್ಬೇಕು, ಆರ್ಥಿಕವಾಗಿ ಬಲವಾಗಿದ್ರೆ ಸಂಘಕ್ಕೆ ಯಾವುದೇ ಒಂದು ಧಕ್ಕೆ ಬರಲ್ಲ, ಯಾವುದೇ ಮಿಸ್ಅಪ್ರೋಷನ್. ಈಗ ಆ ಒಂದು ಮೂರು ವರ್ಷದಲ್ಲಿ ಮಿಸ್ಅಪ್ರೋಷನ್ ಆ ಹಣದಲ್ಲಿ ನಾವು ಬೋನಸ್ಸು ಕೊಡಕ್ಕೆ ಬರಲಿಲ್ಲ, ಆದರೂ ಸಂಘ ಬಿದ್ದೋಗ್ಲಿಲ್ಲ. ಸಂಘ ಅದೇ ರೀತಿಯಾಗಿ ದೈನಂದಿನ ದೈನಂದಿನ ಕೆಲಸ ನಡೀತಾ ಇದೆ. ಈ ಒಂದು ವಿಚಾರದಲ್ಲಿ ಈಗ ನಾವು ಮೊನ್ನೆ ಒಂದು ಮಾಸಿಕ ಸಭೆಯಲ್ಲೂ ಸಹ ಅಷ್ಟೇ ತೀರ್ಮಾನ ಮಾಡಿದ್ದೀವಿ. ಅದರದ್ದು ಈಗ ಒಂದು ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ಬಾಡಿಗೆ ಬರುತ್ತೆ ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಇಷ್ಟೊಂದು ಅದೊಂದು ನಾವು ಒಂದು ಎರಡನೇ ಸೋರ್ಸ್ ಮಾಡಿದ್ದೀವಿ. ಮತ್ತೆ ನಮಗೆ ಈ ಪ್ರೆಸೆಂಟ್ ಪ್ರಸ್ತುತ ನಮ್ಮ ಆಡಿಟ್ ರಿಪೋರ್ಟಲ್ಲಿ ನಮ್ಮ ಒಂದು ಆರ್ಥಿಕ ವಹಿವಾಟು, ನಮ್ಮ ಒಂದು ಡಿಪಾಸಿಟ್ಸು, ನಮ್ಮ ಎಲ್ಲ ಷೇರುಗಳು ಸೇರಿ ಹದಿನೈದು ಲಕ್ಷ ರೂಪಾಯಿ ನಾವು ಇದರಲ್ಲಿ ಇಟ್ಟಿದ್ದೀವಿ. ಈಗ ಪಾರದರ್ಶಕವಾಗಿದೆ ಆಡಿಟ್ ರಿಪೋರ್ಟ್ ನೋಡಿ ಹದಿನೈದು ಲಕ್ಷ ರೂಪಾಯಿ ನಾವು ಏನು ಡಿ ಸಿ ಸಿ ಬ್ಯಾಂಕಲ್ಲಿ ಫಿಕ್ಸೆಡ್ ಮಾಡಿದ್ದೀವಿ. ಮತ್ತೆ ನಾವು ನಮ್ಮ ಕೆನರಾ ಬ್ಯಾಂಕಲ್ಲೂ ಫಿಕ್ಸೆಡ್ ಮಾಡಿದ್ದೀವಿ. ನಮ್ಮ ಮುಕ್ಕುಡದಲ್ಲಿ ಸ್ವಲ್ಪ ಇದೆ, ನಮ್ಮ ಈ ಬೇರೆ ಬೇರೆ ಇದರಲ್ಲಿ ಶೇರ್ ಇಲ್ಲ, ನಮ್ದು ಒಟ್ಟು ಸೇರಿ ಹದಿನೈದು ಲಕ್ಷ ರೂಪಾಯಿ ಇದೆ. ಈಗ ನಮ್ಮ ದಿಬ್ಬೂರಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘ ಪ್ರಾಪರ್ಟಿ ಏನಪ್ಪಾ ಅಂದ್ರೆ ಅದೊಂದು ಕೋಟಿ ರೂಪಾಯಿ, ಇದೊಂದು ಎಷ್ಟು ಹೇಳಿ, ಇದೊಂದು ಐವತ್ತು ಲಕ್ಷ ರೂಪಾಯಿ, ನಮ್ಮ ಹತ್ರ ಇರೋದು ಹದಿನೈದು ಲಕ್ಷ ರೂಪಾಯಿ. ಹೆಚ್ಚು ಕಮ್ಮಿ ಒಂದು ಲಕ್ಷ ಒಂದು ಕೋಟಿ ಎಂಬತ್ತ ಲಕ್ಷ ರೂಪಾಯಿ ಒಂದು ನಮ್ಮ ಸಿಂಗು ದಿಬ್ಬೂರಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಸ್ತಿ. ಅದ್ರ ಜೊತೆಯಲ್ಲಿ ನಮ್ಮ ಕೆಲವೆಲ್ಲನೂ ಆಸ್ತಿಗಳಿದೆ, ಅದನ್ನು ಸೇರಿಸ್ಕೊಂಡ್ರೆ ಹೆಚ್ಚು ಕಮ್ಮಿ ಎರಡು ಕೋಟಿ ರೂಪಾಯಿ ಆಸ್ತಿ ನಮ್ಮ ಹತ್ರ ಇದೆ. ನಮಗೇನು ಬಂದಿದೆ ನಮಗೇನು ಬಂದಿದೆ ಅಂತಲ್ಲ, ಸಂಘದಲ್ಲಿ ಎಷ್ಟಿದೆ ಅನ್ನೋದು ನಾವು ಯೋಚನೆ ಮಾಡಬೇಕು.
ಮುಖ್ಯ ಅದೇನೇ ಇರೋದು.
ಸಂಘದಲ್ಲಿ ಎಷ್ಟಿದೆ ಇದಂತೂ ನಾವು ಖಂಡಖಂಡಿತವಾಗಿ ಇದಂತೂ ವಾಸ್ತವಾಂಶ. ಈಗ ಶಶಿಕುಮಾರ್ ಇದ್ದಾರೆ, ಸಾಹೇಬ್ರಿದ್ದಾರೆ, ನಮ್ ನಿಮ್ ನಿಮ್ಗೆಲ್ಲ ಗೊತ್ತಿಲ್ಲದೆ ಇರ್ಬೋದು, ಸ್ವಾಮಿಗಳಿದ್ದಾರೆ, ಆಡಿಟ್ ರಿಪೋರ್ಟ್ ಅವ್ರು ಕೊಡ್ತೀವಿ ನೋಡಿ. ಇನ್ನೊಂದು ವಿಚಾರ ನಮ್ ನಮಗೆ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ನಾವು ಯಾವುದೇ ಒಂದು ಸಂಘದ್ದು ಇದುವರೆಗೂ ಆಗಿ ನಮ್ಮ ಒಂದು ಆಡಳಿತಾವಧಿಯಲ್ಲಿ ಒಂದು ನಯಾ ಪೈಸಾ ಒಂದು ರೂಪಾಯಿ ನಾವು ಮಿಸ್ಅಪ್ರೋಷನ್ ಮಾಡಿಲ್ಲ, ಮುಂದೇನು ಮಾಡೋದಿಲ್ಲ. ಈ ಒಂದು ಎಲ್ಲ ನಾವು ಕ್ರೋಢೀಕರಣ ಮಾಡಿ ಈಗ ಒಂದು ಬಿಲ್ಡಿಂಗ್ ತಾವು ಪ್ರಸ್ತಾಪ ಮಾಡಿದಿರ, ಅದು ನಮ್ಮ ಮನಸ್ಸಲ್ಲಿದೆ. ನಾವೂ ಅದನ್ನ ಪದೇ ಪದೇ ನಾನು ಯೋಚನೆ ಮಾಡ್ತಾ ಇದ್ದೀವಿ, ಒಂದು ಏನು ಮಾಡಬೇಕು, ಒಂದು ಸುಸಜ್ಜಿತವಾಗಿ. ಯಾಕಂದರೆ ದಿಬ್ಬೂರಳ್ಳಿ ಒಂದು ಕೇಂದ್ರ ಸ್ಥಾನ, ಇಲ್ಲಿ ಬರೀ ನಾವು ಏನೋ ಆಟಕ್ಕುಂಟು ಕೆಲಸಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅಂತ ಬಿಲ್ಡಿಂಗ್ ಮಾಡಿದಾಗ ಎಲ್ಲ ಇಲ್ಲಿ ಬರೋ ಎಲ್ಲ, ಯಾಕಂದ್ರೆ ಇಲ್ಲಿ ಸುತ್ತಮುತ್ತಲು ಬರೋ ಡೈರಿಗಳು ಅಲ್ಲಿ ಮೀಟಿಂಗ್ ಮಾಡಬೇಕು.
ಚೆನ್ನಾಗಿರ್ಬೇಕು ಬಿಲ್ಡಿಂಗ್
ಯಾವೇ ಅಧಿಕಾರಿಗಳು ಯಾರೇ ಬಂದರು ಇಲ್ಲಿ ಕೇಂದ್ರ ಸ್ಥಾನ ಇಲ್ಲಿ ಬರಬೇಕು, ಕೂರ್ಬೇಕು, ನಿಲ್ಬೇಕು, ಇಂಥ ಒಂದು ಸ್ಥಳ. ಅದಕ್ಕೆ ಒಂದೇ ಸಲ ನಾನು ಪ್ಲಾನ್ ಮಾಡಿ ಒಂದು ಕೋಟಿ ರೂಪಾಯಿ ಒಂದು ಬಿಲ್ಡಿಂಗ್ ಸುಸಜ್ಜಿತವಾದಂಥ ಒಂದು ಒಂದು ಕಟ್ಟಡ ಕಟ್ಟಬೇಕು ಅನ್ನೋ ಒಂದು ಯೋಚನೆ ಇದೆ.
ಬಿಲ್ಡಿಂಗ್ ಬಿಲ್ಡಿಂಗ್
ಅದಕ್ಕೆ ನಮಗೆ ಸಂಪನ್ಮೂಲ ಕ್ರೋಢೀಕರಣ ಆಗಬೇಕು. ನಮ್ಮಲ್ಲಿರೋದು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಇಪ್ಪತ್ತು ಲಕ್ಷ ರೂಪಾಯಿ ಇದೆ. ಅದ್ರ ಜೊತೆಗೆ ಎಂಬತ್ತು ಲಕ್ಷ ರೂಪಾಯಿ ನಮ್ಗೆ ಬೇಕು. ನಾವು ಬ್ಯಾಂಕಲ್ಲಿ ಸಾಲ ಮಾಡೋದ ಎಲ್ಲ ಬೇರೆ ಬೇರೆ ರಾಜಕೀಯವಾಗಿ ಫಂಡ್ಸು ಇದೆ, M L C funds, M L A ಫಂಡ್ಗಳು ಮತ್ತು ಎಂ ಪಿ ಫಂಡ್ಗಳನ್ನ ಉಪಯೋಗಿಸ್ಕೋಬೋದು. ಮತ್ತು ಕೆಲವು ಯಾರ ದಾನದ ನಿಧಿಗಳು ಅದು ಇದು ಏನಾದರೂ ಕೊಟ್ಟರೆ ಅವರನ್ನ ತಗೋಬೇಕು. ಈ ರೀತಿ ನಮಗೊಂದು ಪ್ಲಾನ್ ಇದೆ. ಆ ಒಂದು ದಿಸೆಯಲ್ಲಿ ಅದನ್ನ ಆರು ಗುಂಟೆ ಜಮೀನು ನಮಗೆ ಸಾಕು ನಾವು ಬಿಲ್ಡಿಂಗ್ ಕಟ್ಟೋಕ್ಕೆ. ಆರು ಗುಂಟೆ ಜಮೀನು ವಿಸ್ತೀರ್ಣದಲ್ಲಿ ಸಣ್ಣ ಬಿಲ್ಡಿಂಗ್ ಕಟ್ಟಿದ್ರೆ ಅದಕ್ಕೆ ಶೋಭೆ ತರಲ್ಲ. ಅದಕ್ಕೆ ತಕ್ಕಂಗೆ ಆ ವಿಸ್ತೀರ್ಣಕ್ಕೆ ತಕ್ಕಂತೆ ಒಂದು ಒಂದು ಸುಸಜ್ಜಿತವಾದಂಥ ಒಂದು ಬಿಲ್ಡಿಂಗ್ ಕಟ್ಟಬೇಕನ್ನೋ ಯೋಚನೆ ಇದೆ. ಅದನ್ನ ಮುಂದೆ ನಾವು ಪ್ರಯತ್ನ ಮಾಡ್ತೀವಿ. ಅದು ಏನೇ ಆಗಲಿ, ಅದು ಈ ಒಂದು ನಮ್ಮ ಅವಧಿಯಲ್ಲಿ, ಈ ನಾಲ್ಕು ವರ್ಷ ಅವಧಿಯಲ್ಲಿ ನಾವು ಪೂರೈ ಪೂರೈಸಿ ಅದನ್ನ ಉದ್ಘಾಟನೆ ಮಾಡಿಸ್ತೀವಿ. ಐವತ್ತು ವರ್ಷಗಳ ಪೂರೈಸೋದ್ರಲ್ಲಿ ಅದು ಐವತ್ತು ವರ್ಷದ ಬಿಲ್ಡಿಂಗ್ ಆಗಬೇಕು ಅನ್ನೋದು ನಮ್ಮ ಯೋಚನೆ ಇದೆ. ತಾವೆಲ್ಲ ನಮ್ಮ ಮೇಲೆ ಭರವಸೆ ಇಟ್ಟಿದ್ದಲ್ಲ, ನಾವು ಮಾಡ್ತೀವಿ.
ನಾನು ಎಷ್ಟೋ ಈ ಸರ್ವ ಸದಸ್ಯರು ಬಂದಿದ್ದೀವಿ. ಇವತ್ತು ನಡೀತಾ ಇರ್ತಕ್ಕಂಥ ಇಷ್ಟು ಮುಕ್ತವಾಗಿ ಕೋಪತಾಪಗಳು ಇಲ್ಲದೆ ನಮ್ಮ ಸಂಘ ಸರಿ ಮಾಡ್ಕೋಬೇಕು ಅಂತ ಒಂದು ಉದ್ದೇಶದಿಂದ ನಡೀತಾ ಇರ್ತಕ್ಕಂಥ ಸಂಘ ಇದೊಂದೇ ಅಂತ ನನಗೆ ಅನಿಸ್ತಾ ಇದೆ. ಯಾಕಂತಂದರೆ ಇಷ್ಟೇ ಎಷ್ಟೋ ಸರ್ವ ಸದಸ್ಯರು ಬಂದಿದ್ದೀವಿ. ಆಗ ಒಂದು ರಾಜಕೀಯ ಒತ್ತಡ ಆಗಲಿ, ರಾಜಕೀಯ ಪ್ರೇರೇಪಣೆ ಆಗಲಿ ಎಲ್ಲ ನಡೆದು ಕೋಪತಾಪಗಳಿಂದ ಸಂಘ ನಡೀತಾ ಇತ್ತು, ನಡ್ಕೊಂಡು ಹೋಗ್ತಾ ಇತ್ತು, ಸರ್ವ ಸದಸ್ಯರು ನಡ್ಕೊಂಡು ಹೋಗ್ತಾ ಇತ್ತು. ಆದರೆ ಅಂಥ ಒಂದು ವಾತಾವರಣ ಇವತ್ತು ಇವತ್ತಿಲ್ಲ. ಇದನ್ನು ನನಗಂತೂ ಬಹಳ ಸಂತೋಷ ಆಗ್ತದೆ. ಈ ರೀತಿ ಇರಬೇಕು ಸರ್ವ ಸದಸ್ಯ ಸಭೆ ಅಂತಂದರೆ ಈ ರೀತಿ ಇರಬೇಕು. ಹಾಲು ಹಾಕಿ ಹಾಕ್ತೀರ ನೀವು, ಒಂದು ಲೀಟ್ರ್ ಒಂದು ಲೀಟ್ರ್ ಹಾಲು ಹಾಕ್ಬೇಕಂತಂದರೆ ಎಷ್ಟು ಕಷ್ಟ ಇದೆ ಅನ್ನೋದು ನಿಮಗೆ ಗೊತ್ತು. ಅವೆಲ್ಲ ನಾವು ಬಾಧೆ ಬಿದ್ದಿದ್ದೀವಿ. ಆದರೆ ಈಗ ಭಾಳ ಕಷ್ಟ ಇದೆ, ಫೀಡ್ ಜಾಸ್ತಿ ಆಗಿದೆ, ವಾತಾವರಣ ಸರಿ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ಒಂದು ಸಂಘಕ್ಕೆ ಹಾಲು ಹಾಕಿ ಈ ಸಂ ಸಂಘದ ಅಭಿವೃದ್ಧಿಗೆ ನೀವೆಲ್ಲ ಶ್ರಮ ಪಡ್ತಾ ಇದ್ದೀರಿ. ಇದೇ ರೀತಿ ಶ್ರಮ ಪಟ್ಟು ಒಳ್ಳೆಯ ಹಾಲು ಹಾಕಿ ಈ ಸಂಘಕ್ಕೆ ಲಾಭಾಂಶ ತರ್ಕೊಡ್ಬೇಕು ತರಿಸ್ಕೊಡ್ಬೇಕು ಅಂತ ತಮ್ಮ ಕೇಳ್ ಕೇಳ್ಕೊತೀನಿ. ಹಾಗೂ.
ಇನ್ನೂ ಹೆಚ್ಚು ಇದನ್ನ ಮಾಡೋದಕ್ಕೋಸ್ಕರ ಹೊಸದಾಗಿ ಏನು ಮಾಡಿದ್ದೀವಿ, ಸೆಕ್ಸಡ್ ಸೆಮೆನ್ ಅಂತ ಕೊಡ್ತಾ ಇದೀವಿ. ಸೆಕ್ಸಡ್ ಸೆಮೆನ್ ಅಂದ್ರೆ ಈಗ ನೀವು ರಾಸುಗಳಿಗೆ ಸೆಮೆನ್ ಹಾಕ್ತಾರಲ್ವಾ, ಸೆಮೆನ್ ಹಾಕಿದಾಗ ಗಂಡಾರು ಹುಟ್ಬೋದು, ಹೆಣ್ಣಾದ್ರೂ ಹುಟ್ಬೋದು. ಈಗ ನಾವು ಯಾವ ಸೆಮೆನ್ ಕೊಡ್ತಾ ಇದೀವಿ ಅಂತಂದ್ರೆ ನೀವು ನೈಂಟಿ ಫೈವ್ ಪರ್ಸೆಂಟ್ ಎಣ್ಣೆ ಹುಟ್ಬೇಕು.
ಎಣ್ಣೆ ಉತ್ಪನ್ನ.
ಆ ಥರದನ್ನ ನಾವು ಸ ನಿಮ್ಮ ಸಂಘಗಳಿಗೆ ನಾವು ಸೆಕ್ಸಡ್ ಸೆಮೆನ್ನ ಕೊಡೋದಕ್ಕೆ ಇದು ಮಾಡಿದ್ದೀವಿ. ಅದ್ರ ಬೆಲೆ ಬಂದ್ಬಿಟ್ಟು ಆರುನೂರೈವತ್ತು ರೂಪಾಯಿ. ಒಕ್ಕೂಟ ಬರ್ಸಿ ಮತ್ತೆ ಕರ್ನಾಟಕ ಹಾಲು ಒಕ್ಕೂಟ ಮಹಾಮಂಡಳಿ ಬರ್ಸಿ ರೈತರಿಗೆ ಏನಾಗ್ತದೆ ಅಂದ್ರೆ ನೂರು ರೂಪಾಯಿ ಆಗ್ತಾ ಇತ್ತು. ಬರೇ ನೂರು ರೂಪಾಯಿ. ಮಾಮೂಲಿ ಸೆಮೆನಿಗೆ ಎಷ್ಟು ಐವತ್ತು ರೂಪಾಯಿ ತಗೊಂತಿದ್ರಲ್ವಾ, ಈಗ ಅದು ನೂರು ರೂಪಾಯಿ ಹಾಕಿಸ್ಕೊಂಡ್ರೆ ನಿಮಗೆ ಏನಾಗ್ತದೆ, ಸೆಕ್ಸ್ಡ್ ಸೆಮೆನ್ ಆದಷ್ಟು ಹೆಣ್ಕರುನೇ ಹುಟ್ಟುತ್ತದೆ. ನಮ್ಗೇನು ನಮ್ಮ ರೈತರಿಗೆ ಹೆಣ್ಕರು ಹುಟ್ಟೋದ್ರಿಂದ ನಾಳೆ ದಿನ ಗಂಡ್ಕರು ಹುಟ್ಟೋದು ಅದು ಒಂದು ಲಾಸ್ ಆಗ್ತದೆ. ಅದಾಗ್ದಂಗಿರ್ಲಿ ಅಂದ್ಬಿಟ್ಟು ಆದಷ್ಟು ಹೆಣ್ಕರುನೇ ಹುಟ್ಟೋದಕ್ಕೋಸ್ಕರ ಇದು ಮಾಡಿದ್ವಿ. ಫಸ್ಟೇ ನಾವು ಈ ಸ್ಕೀಮಲ್ಲಿ ಏನು ಅಂತ ಅಂದ್ರೆ ಇನ್ನೂರೈವತ್ತು ರೂಪಾಯಿನ ರೈತರು ಕಟ್ಟಬೇಕಾಗ್ತದೆ. ಅವನು ಎ ವರ್ಕರು ಕರೆಕ್ಟಾಗಿ ಒಂದು ಅಪ್ಲಿಕೇಶನ್ ಇದೆ ಅವ್ರಿಗೂ, ಅದ್ರಲ್ಲಿ ಇನಾಫ್ ಅಂತ ಒಂದು ಆ ಅಪ್ಲಿಕೇಶನ್ ಕರೆಕ್ಟಾಗಿ ನಮೂದಿಸಾದ್ಮೇಲೆ ನಿಮಗೆ ನೂರೈವತ್ತು ರೂಪಾಯಿ ವಾಪಸ್ ಬರುತ್ತೆ. ಈ ಸೆಕ್ಸಡ್ ಸೆಮೆನ್ ಹಾಕಿಸ್ಕೊಂತೀರಲ್ಲ, ಈ ಸೆಕ್ಸಡ್ ಸೆಮೆನ್ನ ಒಂದು ಹಸುಗೆ ಎರಡು ಸಲ ಮಾತ್ರ ಅವಕಾಶ ಇರೋದು. ಫಸ್ಟ್ ಟೈಮ್ ಹಾಕಿಸ್ಕೊಂತೀರಾ ಸೆಮೆನ್ ಸೆಟ್ ಆಗಲ್ಲ, ಸೆಕೆಂಡ್ ಟೈಮ್ ಹಾಕಿಸ್ಕೊಂತೀರಾ ಸೆಮೆನ್ ಸೆಟ್ ಆಗಲ್ಲ, ಮೂರನೇ ಟೈಮಿಗೆ ಏನನ್ನ ಹಾಕ ಮೂರನೇ ಟೈಮಿಗೂ ಏನು ಹಾಕಿಸ್ಕೊಳಕ್ ಹೋದಾಗ ಆ ಅಮೌಂಟು ಪೂರ್ತಿ ವಾಪಸ್ ಬರುತ್ತೆ ರೈತರ ಅಕೌಂಟಿಗೆ. ಏನು ನೀವು ಇನ್ನೂರೈವತ್ತು ಇನ್ನೂರೈವತ್ತು ಕಟ್ಟಿರ್ತೀರಲ್ಲ ಅದು ಪೂರ್ತಿ ಡೈ ವಾಪಸ್ ಬರುತ್ತೆ. ಎರಡನೇ ಸಲ ಮೂರನೇ ಸಲಿಗೆ ಅವಕಾಶ ಕೊಡಲ್ಲ. ಮೂರನೇ ಸಲಿಗೆ ಮಾಮೂಲಿ ಸೆಮೆನ್ ಏನು ನಾರ್ಮಲ್ ಸೆಮೆನ್ ಏನು ಹಾಕ್ತಿದ್ವೋ ಅದನ್ನ ಸೆಮೆನ್ನ ಹಾಕಿಸ್ಕೊಬೇಕಾಗ್ತದೆ. ಈ ಥರದ ಸ್ಕೀಮ್ಗಳನ್ನ ತಾವುಗಳು ಉಪಯೋಗಿಸ್ಕೊಬೇಕು ರೈತರು ಪ್ರತಿಯೊಬ್ಬರು ಸಹ. ಮತ್ತೆ ಗುಣಮಟ್ಟದ ಹಾಲನ್ನ ಸಂಘಕ್ಕೆ ಪೂರೈಸಬೇಕು. ಗುಣಮಟ್ಟದ ಹಾಲನ್ನ ಸಂಘಕ್ಕೆ ಪೂರೈಸೋದ್ರ ಜೊತೆಗೆ ಇನ್ನ ತಾವುಗಳು ಏನ್ ನಾವು ಒಕ್ಕೂಟದಿಂದ ಸೌಲಭ್ಯಗಳು ಕೊಡ್ತಾ ಇದೀವಿ ಅದು ಪ್ರತಿಯೊಬ್ಬರು ಬಳಸ್ಕೊಬೇಕು. ಈಗ ಮೊನ್ನೆ ತಾನೇ ನಮ್ಗೆ ಇಲ್ಲಿ ಬೆಂಗಳೂರಲ್ಲಿ ಹಾಸ್ಟೆಲ್ ಉದ್ಘಾಟನೆ ಆಗೈತೆ ವಿದ್ಯಾರ್ಥಿನಿಯರಿಗೆ. ಏನು ಅಂತಂದ್ರೆ ಕನಿಷ್ಠ ದರದಲ್ಲಿ ನಮ್ಮ ಒಕ್ಕೂಟದ ಕಡೆಯಿಂದ ಒಂದು ಹೊಸ ಹಾಸ್ಟೆಲ್, ಅದರಲ್ಲಿ ನಿಮ್ಮ ಯಾರಾದ್ರೂ ಹಾಲು ಉತ್ಪಾದಕ ಸದಸ್ಯರುಗಳು ಯಾರಾದ್ರೂ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಬೇಕು ಅಂತ ಅಂದ್ರೆ ಬೆಂಗಳೂರಲ್ಲಿ ಅವಶ್ಯಕತೆ ಐತೆ ಅಂತ ಅಂದ್ರೆ ಅವರಿಗೆ ಮೂರ್ ಸಾವಿರ ರೂಪಾಯಿ ಏನೋ ಮಂತ್ಲಿ ಮಾಸಿಕ ಅಂದ್ರೆ ಬರೀ ಊಟದಕ್ಕೇನೋ ಬರೋ ಇದು ಮಾಡ್ತಾ ಇದ್ದಾರೆ. ಆ ಫೆಸಿಲಿಟಿನಲ್ಲಿ ಈಗ ವೇಕೆಂಟ್ ಇದ್ದಾವೆ. ಯಾರಾದ್ರೂ ಅವಕಾಶ ಇದ್ರೆ ಉತ್ಪಾದಕರ ಮಕ್ಕಳುಗಳು ಯಾರಿಗಾನ ಅವಶ್ಯಕತೆ ಇದ್ರೆ ಅದು ಸಹ ಒಕ್ಕೂಟದಿಂದ ಕೊಡ್ತಾ ಇದ್ದೀವಿ. ಈ ತರ ಸೌಲಭ್ಯಗಳನ್ನ ತಾವು ಹೆಚ್ಚು ಬಳಸ್ಕೊಳ್ಳೋದ್ರ ಮುಖಾಂತರ ಸಂಘಕ್ಕೆ ಗುಣಮಟ್ಟದ ಹಾಲನ್ನ ಸಂಘಕ್ಕೆ ಪೂರೈಸೋದ್ರ ಜೊತೆಗೆ ತಾವುಗಳು ಆರ್ಥಿಕವಾಗಿ ಲಾಭ ಹೊಂದಬೇಕು, ಅದ್ರ ಜೊತೆಗೆ ಸಂಘನೂ ಸಹ ಆರ್ಥಿಕವಾಗಿ ದೃಢಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಎರಡು ಮಾತು ಮುಗಿಸ್ತೀನಿ.
ಪೀರಿಯಡ್ನಲ್ಲಿ ಉತ್ತಮವಾದಂತಹ ಬೋರ್ಡ್ ಇದೆ. ಬೋರ್ಡ್ ಅಂದ್ರೆ ಎಲ್ಲ ಡೈರೆಕ್ಟರ್ಗಳು ಬಹಳ ಒಳ್ಳೆ ಡೈರೆಕ್ಟರ್ಗಳಿದ್ದಾರೆ, ತಿಳ್ಕೊಳ್ತಿದ್ದಾರೆ, ಸಂಘದ ಬಗ್ಗೆ ಕಾಳಜಿ ವಹಿಸಿರೋರಿದ್ದಾರೆ. ಅಧ್ಯಕ್ಷರು ಉಪಾಧ್ಯಕ್ಷರು ಸಂಘದ ಬಗ್ಗೆ ಬಹಳ ಕಾಳಜಿ ಇಟ್ಕೊಂಡಿರೋರಿದ್ದಾರೆ. ಇದು ಇನ್ನು ನಮಗೆ ಅದೇ ಹೇಳಿದೆ, ನಾನು ಪ್ರಶ್ನೆ ಕೇಳುವಾಗ ಹೇಳಿದೆ, ನಮ್ಗೆ ಬೇರೆ ಏನು ಆಸೆ ಇಲ್ಲ, ಬಿಲ್ಡಿಂಗ್ ಆಗ್ಬೇಕು ಅನ್ನೋದು ಒಂದೇ ಆಸೆ. ಪ್ರತಿ ಸಮ ಪ್ರತಿ ವರ್ಷನೂ ನಮ್ಮ ಒತ್ತಾಯ ಇರೋದು ಬಿಲ್ಡಿಂಗ್ ಆಗ್ಬೇಕು ಅಂತ. ಅದು ನೀವು ಅಧ್ಯಕ್ಷ ಹೇಳಿದ್ದಾರೆ, ಇನ್ನು ನಾಲ್ಕು ವರ್ಷ ಅವಧಿ ಇದೆ ನನಗೆ, ಅಷ್ಟರೊಳಗಾಗಿ ಏನನ್ನ ಮಾಡಲೇ ಮಾಡ್ತೀನಿ ಅಂತೇಳಿ ಒಂದು ಭರವಸೆ ಕೊಟ್ಟಿದ್ದಾರೆ. ಇನ್ನು ಮಿಕ್ಕಿದ ವಿಷಯಗಳೆಲ್ಲ ಚಿಕ್ಕಪ್ಪಣ್ಣವರು ಆಗಲೇ ಹೇಳಿದ್ದಾರೆ. ಇನ್ನು ಆ ಹಾಲಿನ ಗುಣಮಟ್ಟದ ಬಗ್ಗೆ, ಒಕ್ಕೂಟದ ಸೌಕರ್ಯಗಳ ಸೌಲಭ್ಯಗಳ ಬಗ್ಗೆ, ನಾವು ಎಂಥ ಹಾಲು ಹಾಕಬೇಕು, ಆ ಹಾಲಿಗೆ ಎಂಥ ಪ್ರತಿಫಲ ಪಡಿಬೇಕು, ಅದು ಯಾಕೆ ಪಡಿಬೇಕು ಅನ್ನೋದ್ರ ಬಗ್ಗೆ ಅಧಿಕಾರಿ ವರ್ಗದವರು, ಒಕ್ಕೂಟದ ಅಧಿಕಾರಿಗಳು ವಿಸ್ತಾರವಾಗಿ ಎಲ್ಲರೂ ಹೇಳಿದ್ದಾರೆ. ಅದ್ರ ಬಗ್ಗೆ ಏನು ಮಾತಾಡುವಂಥ ಅವಶ್ಯಕತೆ ಇಲ್ಲ. ನಾನು ಕೇಳ್ಕೊಳ್ಳೋದು ಇಷ್ಟೇ, ಬೋರ್ಡ್ನವ್ರಿಗೆ, ಅಧ್ಯಕ್ಷರಿಗೆ, ದಯಮಾಡಿ ಬಿಲ್ಡಿಂಗ್ ಮಾತ್ರ ನಮಗೆ ಬೇಗ ಆಗ್ಬೇಕು, ಬೇಗ ಆಗ್ಬೇಕು.
ಬೇಗ ಬೇಗ ಆಗ್ಬೇಕದು. ಇರೋದು ಬಿಲ್ಡಿಂಗ್.
ನಾನು ಅವಾಗಲೇ ಯಾರೋ ಹೇಳಿದ್ದಕ್ಕೆ ನೀವ್ ಯಾಕೆ ಇದು ಮಾಡ್ತೀರಲ್ಲ, ನಮ್ಗೆ ವಯಸ್ಸಾಗ್ತಾ ಇದೆ. ನಾನು ಎಪ್ಪತ್ತೆಂಟು ವರ್ಷ ನನಗೆ, ಅವ್ರಿಗೆ ಎಷ್ಟು ಆ ಚಿಕ್ಕಪ್ಪಣ್ಣ?
ಎಂಬತ್ತೇಳು ಎಂಬತ್ತೇಳು.
ಆ ಎಂಬತ್ತೇಳು ಅವರು, ನನ್ಗೆ ಎಪ್ಪತ್ತೆಂಟು. ನಾವು ತಿಪ್ಪೂರಹಳ್ಳಿಲಿ ಇವಾಗ ಸದ್ಯಕ್ಕೆ ಈ ವಯಸ್ಸಾದವರು ಅಂದ್ರೆ ನಾವಿಬ್ಬರೇ ಅಂತ ಕಾಣುತ್ತೆ ನಾವಿರೋದು. ನಮ್ ಕಣ್ಮುಂದೆ ನಮ್ಮ ಸಂಘದ ಬಿಲ್ಡಿಂಗ್ ನೋಡ್ಬಿಡೋಣ ಅಂತ ಒಂದು ಆಸೆ ಇದೆ. ಏನ್ ನಾವು ವೈಯಕ್ತಿಕವಾದ ನಮ್ಗೇನ್ ಕೇಳ್ತಾ ಇಲ್ಲ, ನಮ್ಗೆ ನಿಮ್ಮ ಡೈರೆಕ್ಟರ್ಶಿಪ್ ಬೇಡ, ನಿಮ್ಮ ಅಧ್ಯಕ್ಷ ಬೇಡ, ಎಲ್ಲ ಮಾಡಿ ನಾವೆಲ್ಲ ಮುಗಿಸ್ಬಿಟ್ಟಿದ್ದೀವಿ ಅದನ್ನ. ನಾವು ಕೇಳ್ತಾ ಇರೋದೇನು, ನಮ್ಮದು ಸಹ ಹಾಲು ಉತ್ಪಾದಕರ ಸಂಘದ ನಿವೇಶನ ಇದೆ, ದಯಮಾಡಿ ಅವಕಾಶ. ಅವರು ಹೇಳಿದ್ರು ಹತ್ತು ಲಕ್ಷದವರೆಗೂ ನಾವು ಸಹಾಯ ಕೊಡ್ತೀವಿ, ದನ ಕೊಡ್ತೀವಿ ಅಂತ. ಆಮೇಲೆ ನಮ್ಮಲ್ಲಿ ಸಂಘದಲ್ಲೂ ದುಡ್ಡಿದೆ, ದುಡ್ಡಿಗೆ ಕೊರತೆ ಇಲ್ಲ. ಎಲ್ಲಿ ಕೊರತೆ ಇದೆ ಅಂದ್ರೆ ಮುನ್ನುಗ್ಗಿ ಅದನ್ನ ಆದಷ್ಟು ಬೇಗ ಇದನ್ನ ಬಿಲ್ಡಿಂಗ್ ಕಟ್ಟಬೇಕಾದ ಜವಾಬ್ದಾರಿ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ನಿಮ್ಮ ಡೈರೆಕ್ಟರ್ಗಳು.